ಗಾಯ್ಸ್, ನಿಮಗೆ ಒಂದು ವಿಷಯ ಗೊತ್ತಾ? ಪ್ರಪಂಚದಲ್ಲಿ ಕೇವಲ 20% ಬಾಯ್ಸ್ ಆಲ್ಮೋಸ್ಟ್ 80% ಗರ್ಲ್ಸ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದಾರಂತೆ. ಅದು ಕೂಡ ಯಾವುದೇ ಎಫರ್ಟ್ಸ್ ಹಾಕ್ತೇನೆ, ವಿಥೌಟ್ ಎನಿ ಎಫರ್ಟ್. ಮತ್ತೊಂದು ಕಡೆ ಕೆಲವು ಹುಡುಗರ ಕಡೆ ಹುಡುಗಿರು ತಿರುಗಿ ಕೂಡ ನೋಡ್ತಾ ಇಲ್ಲ. ಇದರಿಂದ ಅವರೆಲ್ಲ ತುಂಬ ಫ್ರಸ್ಟ್ರೇಟೆಡ್ ಆಗಿ ಅವರಿಗವರೇ ಎಕ್ಸ್ಕ್ಯೂಸಸ್ ಕೊಟ್ಕೋತಾ ಇದ್ದಾರೆ. ನಾನಂತೂ ಸಿಂಗಲ್ ಆಗೇ ನೆಮ್ಮದಿಯಾಗಿದ್ದೀನಿ, girls are just distraction. But ನಿಮಗೆ ಲೈಫಲ್ಲಿ ಕೆಲವೊಂದು ಇಂಪ್ರೂವ್ಮೆಂಟ್ಸ್ನ ಅವಶ್ಯಕತೆ ಇದೆ. ಸೊ ಈ ವಿಡಿಯೋದಲ್ಲಿ ನಾವಿವತ್ತು ಈ ಮೂರು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ. ನೀವೇನಾದರೂ ಇವನ್ನ ಚಾಚು ತಪ್ಪದೆ ಫಾಲೋ ಮಾಡಿದ್ರೆ I promise you, ಹುಡುಗಿರು ನಿಮ್ಮ ಮೇಲೆ ಲಿಟರಲಿ ಅಬ್ಸೆಸ್ಡ್ ಆಗ್ತಾರೆ. First, high energy. ತುಂಬ ಜನ ಹುಡುಗಿರು ಅಂಥ ಗಂಡಸರಿಗೆ ಅಟ್ರಾಕ್ಟ್ ಆಗ್ತಾರೆ ಯಾರು ತುಂಬ ಎನರ್ಜೆಟಿಕ್ ಅಂಡ್ ಕಾನ್ಫಿಡೆಂಟ್ ಆಗಿರ್ತಾರೋ. ಗರ್ಲ್ಸ್ ಅಂಥ ಮೆನ್ಸ್ಗೋಸ್ಕರ ಕ್ರೇವ್ ಮಾಡ್ತಾರೆ ಯಾರು ತುಂಬ ಕಾನ್ಫಿಡೆಂಟಿಂದ ತುಂಬಿರ್ತಾರೋ ಆರ್ ಯಾರು ಲಾಟ್ ಆಫ್ ಎನರ್ಜಿಯಿಂದ ಓವರ್ಫ್ಲೋ ಆಗ್ತಾ ಇರ್ತಾರೋ ಅವರಿಗೆ. ನಾನು ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರರ್ಥ ಯಾರೋ ಇಡಿಯಟ್ ಥರ ಇಲ್ಲ ಜೋಕರ್ ಥರ ಬಿಹೇವ್ ಮಾಡೋದಲ್ಲ. ನಿಮ್ಮ ಬಿಹೇವಿಯರ್ ಒಂದು ಆಲ್ಫಾ ಗೋರಿಲ್ಲಾ ಥರ ಇರಬೇಕು. ಯಾವತ್ತಾದರೂ ಈ ಆಲ್ಫಾ ಗೋರಿಲ್ಲಾ ಬಗ್ಗೆ ಕೇಳಿದ್ದೀರಾ? ಈ ಗೋರಿಲ್ಲಾಗೆ ಎಲ್ಲ ಫೀಮೇಲ್ ಗೋರಿಲ್ಲಾ ಅಟ್ರಾಕ್ಟ್ ಆಗ್ತವೆ. ನಿಮಗೆ ಗೊತ್ತಿಲ್ಲ ಅಂದರೆ ಹೇಳ್ತೀನಿ ಕೇಳಿ. ಈ ಎಲ್ಲ ಗೋರಿಲ್ಲಾಗಳು ಸೇರಿ ಒಂದು ಗ್ರೂಪ್ ಮಾಡ್ಕೊಂಡಿರ್ತವೆ. ಅದರಲ್ಲಿ ಮೇಲ್ಸ್ ಅಂಡ್ ಫೀಮೇಲ್ಸ್ ಎರಡೂ ಥರ ಗೋರಿಲ್ಲಾಸ್ ಇರ್ತವೆ. ಇನ್ನು ಎಲ್ಲ ಫೀಮೇಲ್ ಗೋರಿಲ್ಲಾಗಳು ಕೇವಲ ಆಲ್ಫಾ ಗೋರಿಲ್ಲಾಗೆ ಮಾತ್ರ ಅಟ್ರಾಕ್ಟ್ ಆಗ್ತವೆ. ಆದರೆ ಯಾಕೆ ಆ ಥರ? ಯಾಕಂದರೆ ಆಲ್ಫಾ ಪವರ್ಫುಲ್ ಲೀಡರ್ ಆಗಿರೋದ್ರಿಂದ ಆ ಇಡೀ ಗ್ರೂಪ್ಗೆ, ಆ್ಯಂಡ್ ಎನರ್ಜಿ ಆ್ಯಂಡ್ ಸ್ಟ್ರೆಂತಿಂದ ತುಂಬಿರೋದ್ರಿಂದ. ಮತ್ತು ಬೇರೆ ಗೋರಿಲ್ಲ ಆಲ್ಫಾ ಗೋರಿಲ್ಲ ಜೊತೆ ಫೈಟ್ ಮಾಡೋದಕ್ಕೆ ಚಾಲೆಂಜ್ ಮಾಡಿದ್ರೆ ಆಲ್ಫಾ ತನ್ನ ಎದೆ ಬಡ್ಕೋತಾ ತನ್ನ ಕೋಪ ತೋರಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ ಆ್ಯಂಡ್ ಫೈಟ್ ಮಾಡೋದಕ್ಕೆ ಮುನ್ನುಗ್ತಾನೆ. ಆದರೆ ಅವನು ಎಷ್ಟೇ ಬಲಶಾಲಿಯಾಗಿದ್ರೂ ಅವನಿಗಿಂತ ಚಿಕ್ಕ ಗೋರಿಲ್ಲಗಳ ಜೊತೆ ತುಂಬ ಜೆಂಟಲಿ ಬಿಹೇವ್ ಮಾಡ್ತಾನೆ. ಇಷ್ಟು ಮಾತ್ರ ಅಲ್ಲ, ಅವನಿಗಿಂತ ಚಿಕ್ಕ ಗೋರಿಲ್ಲಗಳಿಗೆ ಇದನ್ನ ಕೂಡ ಕಲಿಸ್ತಾನೆ, ಏನನ್ನ ತಿನ್ನಬೇಕು, ಏನನ್ನ ತಿನ್ನಬಾರ್ದು, ಆ್ಯಂಡ್ ಮಲ್ಕೊಳ್ಳೋದಕ್ಕೆ ಗೂಡು ಹೇಗೆ ಕಟ್ಕೋಬೇಕು ಅನ್ನೋದನ್ನ. ಅಷ್ಟೇ ಅಲ್ಲ, ಚಿಕ್ಕ ಗೋರಿಲ್ಲಗಳಿಗೆ ಇದನ್ನ ಕೂಡ ಕಲಿಸ್ತಾನೆ, ಫೈಟ್ ಹೇಗೆ ಮಾಡೋದು ಅಂಡ್ ಅಪಾಯ ಬಂದಾಗ ನಮ್ಮ ಗ್ರೂಪ್ನ ಹೇಗೆ ಪ್ರೊಟೆಕ್ಟ್ ಮಾಡಬೇಕು. ಇವಾಗ ನಾನು ಹೇಳೋದನ್ನು ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಗಂಡಸರಲ್ಲೂ ಆಲ್ಫಾ ಮೇಲ್ಸ್ ಇರ್ತಾರೆ. ಇವರಲ್ಲಿ ನಾರ್ಮಲ್ ಮೇಲ್ಸ್ಗಿಂತ ತುಂಬಾ ಎನರ್ಜಿ ಇರುತ್ತೆ. ಆ್ಯಂಡ್ ಈ ಎನರ್ಜಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ ಇಂಪ್ರೂವ್ ಆಗೋದಕ್ಕೆ. ಆ್ಯಂಡ್ ಈ ಸೀಕ್ರೆಟ್ ನಿಮಗೆ ಯಾರೂ ಹೇಳಲ್ಲ. ಆಲ್ಫಾ, ಬೀಟಾ, ಸಿಗ್ಮಾ ಈ ಎಲ್ಲ ಮೇಲ್ಸಲ್ಲಿ ಎನರ್ಜಿ ಸೇಮ್ ಲೆವೆಲಲ್ಲಿರುತ್ತೆ, ಜಸ್ಟ್ ಇಷ್ಟು ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಆವ್ರೇಜ್ ಮೇಲ್ಸ್ ಅವರಲ್ಲಿರೋ ಎಲ್ಲ ಎನರ್ಜಿನ ಫೋರ್ಸಿಬಲಿ ಹೊರಗಡೆ ಹಾಕ್ತಾರೆ. ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿ ಅಂಡ್ ಸೆಕ್ಷುವಲ್ ಕಂಟೆಂಟ್ ಕನ್ಸ್ಯೂಮ್ ಮಾಡೋದ್ರಿಂದ ಕೂಡ ಎನರ್ಜಿ ಲಾಟ್ ಆಫ್ ಅಮೌಂಟಲ್ಲಿ ಡ್ರೈನ್ ಆಗ್ತಿದೆ. So social media or sexual content ಅನ್ನೋ ಟ್ರ್ಯಾಪಲ್ಲಿ ಬೀಳೋದು ಒಳ್ಳೇದಾ, ಇಲ್ಲ ನೀವು ನಿಮ್ಮ ಎನರ್ಜಿನ ಫ್ರೀಯಾಗಿ ಬೂಸ್ಟ್ ಮಾಡ್ಕೊಳ್ಳೋದಾ? ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಆರ್ ಸನ್ಲೈಟ್ ಕನ್ಸ್ಯೂಮ್ ಮಾಡ್ತಾ ಅಂಡ್ 8ರಿಂದ 9 ಗಂಟೆ ನಿದ್ದೆ ಇಲ್ಲದೆ, ಈ ಮಾತನ್ನು ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ. ಇದರಲ್ಲಿ ಯಾವ ಹ್ಯಾಬಿಟ್ ನಿಮ್ಮಿಂದ ಎನರ್ಜಿನ ಕಿತ್ಕೋತಿದೆ ಅಂಡ್ ಯಾವ ಹ್ಯಾಬಿಟ್ ನಿಮಗೆ ಎನರ್ಜಿ ಕೊಡ್ತಿದೆ? ಯಾಕಂದರೆ ಈ ಮಾಡರ್ನ್ ವರ್ಲ್ಡಲ್ಲಿ ಸೋಷಿಯಲ್ ಮೀಡಿಯಾಗೆ ತುಂಬ ಜನ ಟ್ರ್ಯಾಪ್ ಆಗ್ತಿದ್ದಾರೆ. ಅವು ಗಂಡಸರನ್ನ ವೀಕ್ ಮಾಡ್ತಿದ್ದಾವೆ. Be charismatic. Charismatic men ತುಂಬ ಪವರ್ಫುಲ್ ಆಗಿರ್ತಾರೆ ಆ್ಯಂಡ್ ಇವರನ್ನು ತುಂಬ ಜನ ಇಷ್ಟಪಡ್ತಾರೆ. ಫಾರ್ ಎಕ್ಸಾಂಪಲ್, ಬಾದ್ಶಾ ಕಿಚ್ಚ ಸುದೀಪ. ಒಬ್ಬ ಹುಡುಗ ಪಾಪ್ಯುಲರ್ ಆಗಿದ್ದು ಆ್ಯಂಡ್ ಸೇಮ್ ಟೈಮಲ್ಲಿ ಪವರ್ಫುಲ್ ಕೂಡ ಆಗಿದ್ರೆ ಇಂಥ ಡೈನಾಮಿಕ್ ಕಾಂಬಿನೇಷನ್ ಹುಡುಗಿರಿಗೆ ಇಂಥ ಹುಡುಗರ ಮೇಲೆ ಹುಚ್ಚು ಹಿಡಿಸುತ್ತೆ. ಯಾವಾಗ ಒಬ್ಬ ಕೆರಿಸ್ಮ್ಯಾಟಿಕ್ ಮೆನ್ ಮಾತಾಡೋದಕ್ಕೆ ಶುರು ಮಾಡ್ತಾನೋ ಜನ ಅದನ್ನು ತುಂಬ ಇಂಟ್ರೆಸ್ಟಿಂಗ್ ಆಗಿ ಕೇಳಿಸ್ಕೋತಾರೆ ಅಂಡ್ ತಮ್ಮ ಅಭಿಪ್ರಾಯಗಳನ್ನು ಅಕ್ಸೆಪ್ಟ್ ಮಾಡೋ ಥರ ಜನಗಳನ್ನು ಮನವೊಲಿಸೋದು ಹೇಗೆ ಅನ್ನೋದು ಇವರಿಗೆ ತುಂಬ ಚೆನ್ನಾಗೇ ಗೊತ್ತಿರುತ್ತೆ. ಇದೇ ಸ್ಕಿಲ್ನ ಯೂಸ್ ಮಾಡಿಕೊಂಡು ಇವರು ಲೀಡರ್ಸ್ ಕೂಡ ಆಗ್ತಾರೆ. ಇದೇ ಸ್ಕಿಲ್ನ ಯೂಸ್ ಮಾಡಿಕೊಂಡು ಇವರು ಫಾಲೋವರ್ಸ್ನ ಕೂಡ ಗೇಯ್ನ್ ಮಾಡ್ಕೋತಾರೆ ಅಂಡ್ ಆ ಫಾಲೋವರ್ಸ್ ತಮ್ಮ ಲೀಡರ್ಗೋಸ್ಕರ ಜೀವ ಬೇಕಾದರೂ ಬಿಡೋಕೆ ರೆಡಿಯಾಗಿರ್ತಾರೆ. ಇವಾಗ ನಿಮಗೆ ಈ ಥರ ಅನ್ನಿಸ್ತಿರ್ಬೋದು, ಬ್ರೋ ಈ ಎಲ್ಲ ಕ್ವಾಲಿಟೀಸ್ ಸ್ವಲ್ಪ ಜನಕ್ಕೆ ಹುಟ್ಟಿದಾಗ್ಲಿಂದನೂ ಇರುತ್ತೆ, ಇಂಥ ಕ್ವಾಲಿಟೀಸ್ನ ಡೆವಲಪ್ ಮಾಡ್ಕೊಳ್ಳೋದು ಸಾಧ್ಯನಾ? Yes, it is possible. Charismatic ಮೆನ್ನಾಗಿ ಬದಲಾಗೋದಕ್ಕೆ high energy ಇರೋದು ತುಂಬ ಇಂಪಾರ್ಟೆಂಟ್. ಇದನ್ನು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಹಾಗಿದ್ರೆ ನೆಕ್ಸ್ಟ್ ಟೈಮ್ ನೀವು ಯಾರ ಜೊತೆನಾದರೂ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾತಾಡಿ, ಮತ್ತೆ ಮುಂದೆ ಇರೋರಿಗೆ ಜಾಸ್ತಿ ಮಾತಾಡೋಕೆ ಬಿಡಿ. ಇದರಿಂದ ನೀವು ಇನ್ನೂ ಮಿಸ್ಟೀರಿಯಸ್ ಆಗಿ ಕಾಣಿಸ್ತೀರಾ. ನೀವು ಯಾರ ಜೊತೆನಾದರೂ ಮಾತಾಡ್ತಿರ್ಬೇಕಾದ್ರೆ ಅವರಿಗೆ ಇಂಪಾರ್ಟೆಂಟ್ ಫೀಲ್ ಬರೋ ಥರ ಮಾಡಿ, ಅವರಿಗೆ ಕ್ವಶನ್ಸ್ ಕೇಳಿ, ಐ ಕಾಂಟ್ಯಾಕ್ಟ್ ಮಾಡಿ, ಸ್ಮೈಲ್ ಮಾಡಿ, ತಲೆ ಆಡಿಸಿ, ಆದಷ್ಟು ಸನ್ನೆಗಳನ್ನು ಬಳಸ್ಕೊಂಡು ರಿಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಗರ್ಲ್ಸ್ ಜೊತೆ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದ್ರಿಂದ ಅವರು ನಿಮ್ಮ ಮಾತನ್ನು ತುಂಬ ಗಮನ ಇಟ್ಟು ಕೇಳಿಸ್ಕೊತಾರೆ ಅಂಡ್ ಅವರಿಗೆ ಈ ಥರ ಫೀಲ್ ಆಗುತ್ತೆ, ನೀವು ತುಂಬ ಸ್ಟ್ರಾಂಗ್ ಅಂಡ್ ಡಾಮಿನೇಟಿಂಗ್. ಹಾಗಂತ ಹುಚ್ಚೊಂಥರ ಅವಳನ್ನೇ ನೋಡ್ತಾ ಇರಿ ಅಂತ ಹೇಳ್ತಾ ಇಲ್ಲ. ಅವಳೇ ಮಾತಾಡ್ತಿದ್ರು ಅವ್ರು ನೀವು ಮಾತಾಡ್ತಿದ್ರು ಐ ಕಾಂಟ್ಯಾಕ್ಟ್ ಮಾಡಿನೇ ಮಾತಾಡಬೇಕು. ಮಾತಾಡ್ತಾ ಮಾತಾಡ್ತಾ ಲೆಫ್ಟ್ ರೈಟ್ ನೋಡ್ಬೋದು, ಆದರೆ ಕೆಳಗಡೆ ಮಾತ್ರ ನೋಡೋಕೆ ಹೋಗಬೇಡಿ.
ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಬಗ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಹೇಳಿ. ಯಾಕಂದರೆ ಗರ್ಲ್ಸ್ಗೆ ಮಿಸ್ಟರಿ ಆ್ಯಂಡ್ ಸಸ್ಪೆನ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಮಿಸ್ಟರಿ ಆ್ಯಂಡ್ ಸಸ್ಪೆನ್ಸ್ನ ಹಾಳ್ಗೆಡ್ಸೋಕೆ ಕೇವಲ ಒಂದೇ ಒಂದು ದಾರಿ ಇದೆ, ಅದೇ ನಿಮ್ಮ ಬಗ್ಗೆ ಇರೋ ಬರೋದೆಲ್ಲ ಹೇಳ್ಕೊಳ್ಳೋದು. ಅದಕ್ಕೆ ಹೇಳ್ತಿರೋದು ಕಡಿಮೆ ಮಾತಾಡಬೇಕು ಅಂತ. ಕ್ಯಾರಿಸ್ಮ್ಯಾಟಿಕ್ ಆಗಿ ಬದಲಾಗೋದಕ್ಕೆ ನಿಮಗೆ ನಿಮ್ಮ ಬೆಲೆ ಗೊತ್ತಾಗೋದು ತುಂಬ ಮುಖ್ಯ. ಅದಲ್ಲದೆ ನಿಮ್ಮ ಮೇಲೆ ನಿಮಗೇ ಡೌಟ್ ಇದ್ದರೆ ನೀವು ಯಾವತ್ತೂ ಕ್ಯಾರಿಸ್ಮ್ಯಾಟಿಕ್ ಮೆನ್ನಾಗಿ ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಮ ಎಲ್ಲ ಎಬಿಲಿಟೀಸ್ ಮೇಲೆ ಪೂರ್ತಿ ಕಾನ್ಫಿಡೆನ್ಸ್ ಇಡಿ. ಆಗಲೇ ನೀವೇನಾದರೂ ದೊಡ್ಡದಾಗಿ ಸಾಧಿಸೋಕೆ ಸಾಧ್ಯ ಆಗೋದು, ನೀವಿಷ್ಟಪಡೋ ಹುಡುಗಿನ ಪಡ್ಕೊಳ್ಳೋಕ್ಕಾಗೋದು. ಪ್ರತಿ ಸಲ ಅವರನ್ನು ಇಂಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಪ್ರತಿ ಸಲ ಅವರನ್ನು ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಟೇಸ್ಟ್ಲೆಸ್ ಆರ್ ಬೋರಿಂಗ್ ಆಗ್ತೀರಾ. ಇವಾಗ ನಾನು ಹೇಳೋದನ್ನು ಕೇಳಿ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ನೀವು ಯಾವಾಗ ಅವರಿಗೆ ಕೋಪ ಬರೋ ಥರ ಮಾಡ್ತಿರೋ ಆಗಲೇ ಅವರು ನಿಮಗೆ ಅಟ್ರಾಕ್ಟ್ ಆಗ್ತಾರೆ. ಇದರಿಂದ ಎಲ್ಲ ಮೆನ್ ಆ್ಯಂಡ್ ವುಮೆನ್ ರೆಸ್ಪೆಕ್ಟ್ ಕೊಡ್ತಾರೆ. Smell good, dress good. I know, ನಾವೆಲ್ಲ ಈ ಲೈನ್ ಕೇಳೇ ಇರ್ತೀವಿ, don't judge a book by its cover. ಆದರೆ ಫಸ್ಟ್ ಇಂಪ್ರೆಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಸ್ಪೆಷಲಿ ಗರ್ಲ್ಸ್ಗೆ ಇದು ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಟ್ಟ ಸ್ಮೆಲ್ ಹೊಡಿತಿದ್ದೀರಾ, 3 ದಿನದಿಂದ ಸ್ನಾನ ಮಾಡಿಲ್ಲ ಅಂದರೆ ನಿಮಗೆ ಯಾರೂ ಅಟ್ರಾಕ್ಟ್ ಆಗಲ್ಲ. ಸ್ಮೆಲ್ಗೆ ಒಳ್ಳೆ ಪರ್ಫ್ಯೂಮ್ ಯೂಸ್ ಮಾಡು, ನಿನ್ನ ಹೈಜೀನ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಡೈಲಿ ಸ್ನಾನ ಮಾಡು, ದಿನಕ್ಕೆ 2 ಸಲ ಬ್ರಷ್ ಮಾಡು. ಆ್ಯಂಡ್ ಆಗಾಗ ಚ್ವಿಂಗಮ್ ಅಗಿಯೋದನ್ನು ಅಭ್ಯಾಸ ಮಾಡ್ಕೋ. ಯಾಕಂದರೆ ನಿನ್ನ ಬಾಯಿ ಸ್ಮೆಲ್ಲಿಂದ ಯಾರಿಗಾದರೂ ಹೊಡೆಯೋದು ತಪ್ಪುತ್ತೆ. ಆ್ಯಂಡ್ ನೀವು ಎಂಥ ಬಟ್ಟೆ ಹಾಕೊಂಡಿದ್ರು ಗರ್ಲ್ಸ್ ಮೊಟ್ಟ ಮೊದಲಿಗೆ ಅಬ್ಸರ್ವ್ ಮಾಡೋದು ನಿಮ್ಮ ಹೇರ್ ಸ್ಟೈಲ್ನ. ಅದಕ್ಕೆ ನಿಮ್ಮ ಹೇರ್ ಸೆಟ್ ಆಗಿದೆಯಾ ಇಲ್ವಾ, ನಿಮ್ಮ ಬಿಯರ್ಡ್ ಸೆಟ್ ಆಗಿದೆಯಾ ಇಲ್ವಾ, ನಿಮ್ಮ ಬಾಡಿ ಕ್ಲೀನ್ ಆಗಿದೆಯಾ, ನಿಮಗೆ ಯಾವ ಥರ ಹೇರ್ ಸ್ಟೈಲ್ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಫಾಲೋ ಮಾಡಿ. ಇವನ್ನೆಲ್ಲ ಮಾಡೋಕ್ಕೂ ಮುಂಚೆ ಒಂದೊಳ್ಳೆ ಪರ್ಫ್ಯೂಮ್ ಹುಡುಕೊಳ್ಳಿ. ಇನ್ನು ಬಟ್ಟೆ ವಿಷಯಕ್ಕೆ ಬಂದರೆ ಬಟ್ಟೆ ಮೇಲಲ್ಲ, ಫಿಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಎಲ್ರಿಗೂ ಅವ್ರದ್ದೇ ಆದ ಒಂದು ಯುನಿಕ್ ಸ್ಟೈಲ್ ಇರುತ್ತೆ. ಸೊ ನೀವು ಕೂಡ ನಿಮಗೆ ಸೂಟ್ ಆಗುವಂಥ ಸ್ಟೈಲ್ನ ಫಾಲೋ ಮಾಡಿ. ಈ ಎಲ್ಲ ವಿಷಯ ಸ್ವಲ್ಪ ಜನಕ್ಕೆ ಬೋರಿಂಗ್ ಅಂತ ಅನ್ನಿಸ್ಬೋದು, ವೇಸ್ಟ್ ಆಫ್ ಟೈಮ್ ಅಂತ ಅನ್ನಿಸ್ಬೋದು. ಬಟ್ ಇಷ್ಟೋ ತನಕ ಹೇಳಿರೋದನ್ನೆಲ್ಲ ನೀವೇನಾದರೂ ಮಾಡಿದ್ರೆ ಕೇವಲ ಗರ್ಲ್ಸ್ನ ಇಂಪ್ರೆಸ್ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಲೈಫ್ನ ಎಲ್ಲ ಆಸ್ಪೆಕ್ಟಲ್ಲಿ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. Just think about it. ಒಂದು ವೇಳೆ ನೀವೇನಾದರೂ ಪೊರ್ಕಿ ಥರ ಡ್ರೆಸ್ ಮಾಡಿಕೊಂಡು ಬಿಸ್ನೆಸ್ ಮೀಟಿಂಗ್ ಹೋದ್ರಿ ಅಂದ್ಕೊಳ್ಳಿ, ನಿಮ್ಮ ಮಾತನ್ನು ಯಾರೂ ಕೇಳಲ್ಲ, ನಿಮಗೆ ಯಾರೂ ಬೆಲೆ ಕೊಡಲ್ಲ. ಇದನ್ನೆಲ್ಲ ಯಾರು ಮಾಡ್ತಾರೆ ಬ್ರೋ ಅಂತ ಅನ್ಕೋತಿರ್ಬೋದು ನೀವು. ಬಟ್ ಈ ದುನಿಯಾ ವರ್ಕ್ ಆಗ್ತಿರೋದೇ ಹೀಗೆ ಬ್ರೋ.
ಎಲ್ಲರೂ ನಿಮಗೆ ರೆಸ್ಪೆಕ್ಟ್ ಕೊಡಬೇಕು, ವ್ಯಾಲ್ಯೂ ಕೊಡಬೇಕು, ಗರ್ಲ್ಸ್ ನಿಮಗೋಸ್ಕರ ಕ್ರೇವ್ ಮಾಡಬೇಕು ಅಂದರೆ ನೀವು ಇದನ್ನೆಲ್ಲ ಮಾಡಲೇಬೇಕಾಗತ್ತೆ. ಸೊ ನಿಮಗೆ ಫ್ರೀ ಟೈಮ್ ಸಿಕ್ಕಾಗೆಲ್ಲ ನಿಮ್ಮ ಸ್ಟೈಲ್ ಹುಡ್ಕೋದಕ್ಕೆ ಸ್ವಲ್ಪ ಟೈಮ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.